ಸದ್ಗುರು ಸಾಯಿಬಾಬಾರವರಿಗೆ ಒಂಥರ ಗುರುಪೌರ್ಣಿಮೆ ಅನ್ನತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರುವಂಥ ದಿನ. ಅದರಲ್ಲೂ ಈ ಬಾರಿ ಈ ವರ್ಷ ಗುರುವಾರ ಬಂದಿರುವಂಥದ್ದು ಮತ್ತಷ್ಟು ವಿಶೇಷ. ಗುರುಗಳಿಗೆ ಒಂದು ರೀತಿ ಹಬ್ಬದ ದಿನ ಅದು. ಅತ್ಯಂತ ಇಡೀ ವರ್ಷ ನಾವು ಗುರುಗಳ ಸೇವೆ ಮಾಡೋದು ಒಂದೇ, ಅವತ್ತು ಒಂದು ದಿನ ಗುರುಪೌರ್ಣಿಮೆಯ ಒಂದು ದಿನ ನಾವು ಗುರುಗಳಿಗೆ ಸೇವೆ ಮಾಡೋದು ಒಂದೇ. ಹಾಗಾಗಿ ಗುರುಪೌರ್ಣಿಮೆಯ ಒಂದು ವಿಶೇಷವಾಗಿ ಆ ಮಂದಿರದಲ್ಲಿ ಅನೇಕ ರೀತಿಯಾದಂಥ ವಿಶೇಷತೆಗಳನ್ನ, ಆ, ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಬರ್ತಕ್ಕಂಥ ಅವತ್ತು ಸಾವಿರಾರು ಲಕ್ಷಾಂತರ ಜನ ದೇವಸ್ಥಾನಕ್ಕೆ ಬರ್ತಾರೆ. ಬರುವಂಥ ಎಲ್ಲರಿಗೂ ಕೂಡ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಾದ ನಂತರದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಬರುವಂಥ ಆ, ಭಕ್ತರಿಗೆ ಆ, ವಿಶೇಷವಾಗಿ ದರ್ಶನ ಸೇವೆ ಸಿಗಬೇಕು ಅಂತೇಳಿ ಅದಕ್ಕೆ ಅದ್ರ ಅದೇ ರೀತಿಯಾಗಿ ಅನುಕೂಲಗಳನ್ನ ಮಾಡ್ಕೋತಾ ಇದ್ದೀವಿ.
ಈ ಕ್ಷೇತ್ರ ಬರೋಕ್ಕೆ ಬಸ್ ವ್ಯವಸ್ಥೆ ಮತ್ತೆ ದಾರಿ ಹೇಗೆ?
ಹಾ, ಇಲ್ಲಿಗೆ ನೀವು ಮೆಟ್ರೋದಲ್ಲಿ ಕೂಡ ಬರ್ಬೋದು. ಮಾದ ಮಾದಾವಾರ ಲಾಸ್ಟ್ ಸ್ಟಾಪ್ ಇದೆ. ಮಾದಾವಾರಕ್ಕೆ ಬಂದು ಅಲ್ಲಿಂದ ನೀವು ಕ್ಯಾಬು ಅಥವಾ ಆಟೋಗಳನ್ನ ಮಾಡ್ಕೊಂಡ್ ಬರ್ಬೋದು. ಅಥವಾ ಬಿ ಎಂ ಟಿ ಸಿ ಬಸ್ಸಲ್ಲಿ ನೆಲಮಂಗ್ಲ ಕಡೆ ಏನಾದರೂ ಬಂದರೆ, ನೆಲಮಂಗ್ಲ ಬಸ್ ಬಂದರೆ ಮಾದನಾಯಕನಹಳ್ಳಿ ಅಂತಿದೆ, ಅಲ್ಲಿ ಇಳಿದು ಒಳಗಡೆ ಆಟೋದಲ್ಲಿ ಬರ್ಬೋದು. ಅಥವಾ ಕಡಬಗೆರೆ ಕಡೆಯಿಂದ ಬಂದರೆ ಜನಪ್ರಿಯ ಟೌನ್ಶಿಪ್ಗೆ ಬರುತ್ತೆ. ಮಾರ್ಕೆಟು ಮೆಜೆಸ್ಟಿಕ್ ಕಡೆಯಿಂದನೂ ಬಸ್ಗಳು ಬರುತ್ತೆ, ಬರುವಂಥದ್ದನ್ನ ಬರ್ಬೋದು. ಅವತ್ತು ಗುರುಗಳಿಗೆ ಏನಾದರೂ ಸೇವೆಯನ್ನು ಸಲ್ಲಿಸುವಂಥ ದಿನ ಅಂತ ಹೇಳ್ತೀವಿ. ಅಂದರೆ ವಿಶೇಷವಾಗಿ ಗುರುಗಳು ಈ ಕಲಿಯುಗದಲ್ಲಿ ಗುರುವೇ ಪ್ರಧಾನ, ಗುರುಗಳೇ ಪ್ರಧಾನ ಆಗಿರೋದ್ರಿಂದ ನಾವು ಸದ್ಗುರು ಸಾಯಿಬಾಬರವರನ್ನ ನಾವೆಲ್ಲರೂ ಕೂಡ ಗುರುಸ್ಥಾನದಲ್ಲಿ ಗುರುಗಳು ಅಂತ ಹೇಳಿ ನಾವು ತಗೊಂಡಿರೋದ್ರಿಂದ ಗುರುಮಾರ್ಗ, ಗುರು ಇಲ್ಲದೆ ಗುರಿ ಇಲ್ಲ ಅಂತ ಹೇಳ್ತೀವಿ. ಹಾಗಾಗಿ ನಮಗೆ ಒಳ್ಳೆಯದನ್ನ ಮಾಡಬೇಕು ಅಂದ್ರೆ ಗುರುಗಳ ಅನುಗ್ರಹ, ಗುರುಗಳ ಒಂದು ಆಶೀರ್ವಾದ ನಮಗೆ ವಿಶೇಷವಾಗಿ ಬೇಕು. ಹಾಗಾಗಿ ಅವತ್ತು ಸದ್ಗುರು ಸಾಯಿಬಾಬರವರನ್ನ ದರ್ಶನ ಮಾಡೋದ್ರಿಂದ, ಅವರ ಒಂದು ಸೇವೆಯನ್ನ ಮಾಡೋದ್ರಿಂದ, ಗುರುಗಳಿಗೆ ಏನಾದರೂ ಒಂದನ್ನು ಅರ್ಪಣೆ ಮಾಡೋದ್ರಿಂದ ನಮಗೆ ನಾವೇನನ್ನ ಪ್ರಾರ್ಥನೆ ಮಾಡಿರ್ತೀವೋ ಈ ಕಲಿಯುಗದಲ್ಲಿ ನಮಗದು ಲಭಿಸುತ್ತೆ. ಅದರ ಅನುಭವಗಳನ್ನ, ಅದರ ಫಲಗಳನ್ನ ಈಗಾಗಲೇ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನಗಳು ಪಡ್ಕೊಂಡಿದ್ದಾರೆ. ಹಾಗಾಗಿ ಇಷ್ಟು ಕಡಿಮೆ ಒಂದು ಅಂತರದಲ್ಲಿ ಸದ್ಗುರು ಸಾಯಿಬಾಬಾರವರು ಎಲ್ಲ ಕೋಟಿ ಕೋಟಿ ಜನಗಳ ಮನಸ್ಸಿನಲ್ಲಿ ನೆಲೆ ನಿಂತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.